ಬಲ ಬಲ ಭ್ರಷ್ಟನೇ ಬಾರ ಮುಂದೆ ಸಾಗಿ, ಬಲ ಬಲ ಭ್ರಷ್ಟನೇ ಬಾರ ಮುಂದೆ ಸಾಗಿ,
ರಣದಲ್ಲಿ ವಧಿಸುವ ನಿನ್ನಯ ಶಿರವ, ರಣದಲ್ಲಿ ವಧಿಸುವ ನಿನ್ನಯ ಶಿರವ, ಬಲ ಭ್ರಷ್ಟನೇ ಬಾರ ಮುಂದೆ ಸಾಗಿ.
ರಣದಲ್ಲಿ ಕರೆಯುವ ರಣದಲ್ಲಿ ಕರೆಯುವ ಬಲಭ್ರಷ್ಟನೇ ತೋರ ನಿನ್ನ ಬಲವ.
ಮುಚ್ಚ ಕಚ್ಚುವೆನು ನಿನ್ನ ನಾನು ಚಚ್ಚಿ, ಮುಚ್ಚ ಕಚ್ಚುವೆನು ನಿನ್ನ ನಾನು ಚಚ್ಚಿ. ಸ್ವಚ್ಛತೆಯಿಂದಲೇ ಎಚ್ಚರದಿಂದಿರು, ಸ್ವಚ್ಛತೆಯಿಂದಲೇ ಎಚ್ಚರದಿಂದಿರು, ಬಾಯಿ ಬಿಚ್ಚಿದರೆ ಕಚ್ಚುವೆ ನಿನ್ನ, ಬಾಯಿ ಬಿಚ್ಚಿದರೆ ಕಚ್ಚುವೆ ನಿನ್ನ. ಬಲ ಬಲ ಭ್ರಷ್ಟನೇ ಬಾರ ಮುಂದೆ ಸಾಗಿ.
ಮುಚ್ಚ ಹರಿಯುವುದು ನಿನ್ನ ಶಿರವ, ಮುಚ್ಚ ಹರಿಯುವುದು ನಿನ್ನ ಶಿರವ. ಶ್ರೇಷ್ಠತೆಯಿಂದಲೇ ಎಚ್ಚರದಿಂದಿರ, ಶ್ರೇಷ್ಠತೆಯಿಂದಲೇ ಎಚ್ಚರದಿಂದ ಬಾಯಿ ಮೆಚ್ಚಿದರ ಕಚ್ಚುವ ಬಲಭ್ರಷ್ಟನೇ ತೋರ ನಿನ್ನ ಬಲವ, ಬಲ ಬಲಭ್ರಷ್ಟನೇ ತೋರ ನಿನ್ನ ಬಲವ.
7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ. ಚಾಂಗ್ಮಲೋ ಚಾಂಗ್ಮಲೋ ಚಾಂಗ್ಮಲೋ. 7 ಕೋಟಿ. ಚಾಂಗ್ಮಲೋ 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 ಚಾಂಗ್ಮಲೋ. 7 ಕೋಟಿ 7 ಕೋಟಿ 7 ಕೋಟಿ. ಚಾಂಗ್ಮಲೋ ಚಾಂಗ್ಮಲೋ ಚಾಂಗ್ಮಲೋ.
ಪರಮೇಶ್ವರ, ಪರಮೇಶ್ವರ, ನಾನು ಧನ್ಯನಾದೆ. ಮೃತ್ಯುಂಜಯ, ನೀನ್ಯಾರೆಂಬುದನ್ನು ಅರಿತುಕೊಂಡೆ. ನಾನಿನ್ನು ಹೋಗುವೆನು ಪರಮಾತ್ಮ. ನಾನು ಹೋಗುವ ಮುನ್ನ ನಾನು ಕೇಳಿದ ವರಗಳನ್ನು ದಯಪಾಲಿಸಬೇಕು, ಬೇಕು ಮಾಡಬೇಕು ಶಿವನೇ.
ತಥಾಸ್ತು ಮಲ್ಲಾಸುರ, ಮೆಚ್ಚಿದರೆ ನಿನ್ನ ಶೂರತನಕ್ಕೆ. ನಿನ್ನ ಇಚ್ಛೆ ಏನಿರುವುದು ಕೇಳಿಕೊ, ಅನುಗ್ರಹಿಸುವೆನು.
ಪರಮೇಶ್ವರ, ನೀನು ನನ್ನನ್ನು ಉದ್ಧರಿಸಿದ ಸವಿ ನೆನಪಿಗಾಗಿ ಈ ಕ್ಷೇತ್ರವು ಮಹಾಮೈಲಾರ ದುರ್ಗವೆಂಬ ಅಭಿಧಾನದಿಂದ ಪ್ರಸಿದ್ಧನಾಗಿ ಈ ಕ್ಷೇತ್ರದಲ್ಲಿ ನೀನು ಮಲ್ಲಾರಿ ಮೈಲಾರಲಿಂಗನೆಂಬ ಪುಣ್ಯನಾಮದಿಂದ ನೆಲೆಸಿ ಇದೇ ಮಾಘ ಬಹುಳ ಹುಣ್ಣಿಮೆ ಮೊದಲೊಂದು ಭಕ್ತರು ಯಾತ್ರಿಗಳಾಗಿ ಕೋಟಿಗಟ್ಟಲೆ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ಇಷ್ಟಾರ್ಥಗಳನ್ನು ಪಡೆದುಕೊಂಡು ಹೋಗುವಂತೆ ಅನುಗ್ರಹಿಸಬೇಕು. ಮತ್ತೊಂದು 7 ಕೋಟಿ ಮೈಲಾರಲಿಂಗನೆಂಬ ನಾಮದಿಂದ ನಿನ್ನನ್ನು ಭಕ್ತರು ಆರಾಧಿಸುವಂತಾಗಲಿ ಮಹಾದೇವ. ಮತ್ತೊಂದು 7 ಕೋಟಿ ನಾನು ಸದಾ ನಿನ್ನ ಪಾದ ಸನ್ನಿಧಿಯಲ್ಲಿ ಕೃಪೆ ಮಾಡುವಂತೆ ಬೇಡಿಕೊಳ್ಳುವೆನೋ ಶಿವನೇ.
ತಥಾಸ್ತು ಭಕ್ತ ಶಿರೋಮಣಿ, ನಿನ್ನ ಅಭೀಷ್ಟೆಯಂತೆಯೇ ನಾನು ವರಗಳನ್ನು ಅನುಗ್ರಹಿಸುವೆನು. ನಿನಗಿನ್ನ ಯಾವ ಚಿಂತೆಯೂ ಬೇಡ, ನಿಶ್ಚಿಂತೆಯಿಂದ ನೀನು ಹೊರಡು. ಮತ್ತೊಂದು, ಭಕ್ತರು ನಿತ್ಯವೂ ನನ್ನನ್ನು ಆರಾಧಿಸಿ ಪೂಜಿಸಿದಂತೆ ನಿನ್ನನ್ನು ಸಹ ಆರಾಧಿಸಿ ಪೂಜಿಸುವರು. ಇದೋ ನನ್ನ ಶುಭಾಶೀರ್ವಾದಗಳು, ನೀನಿನ್ನು ಹೊರಡು.
ಪರಮಾತ್ಮ, ನಾನು ಧನ್ಯನಾದೆ. ಇದೋ ನನ್ನ ಅಂತಿಮ ಪ್ರಣಾಮಗಳು. ಏಳು ಕೋಟಿ, ಏಳು ಕೋಟಿ, ಏಳು ಕೋಟಿ.
ಚಾಂಗ್ಮಲೋ ಚಾಂಗ್ಮಲೋ ಚಾಂಗ್ಮಲೋ.
ನಾರಾಯಣ
ಪರಮೇಶ್ವರ,
ನಾರಾಯಣ, ಇನ್ನು ಅಷ್ಟ ದಿಕ್ಪಾಲಕರಾದಿಯಾಗಿ ಸುರರನ್ನೆಲ್ಲ ಅವರವರ ಸ್ಥಾನಗಳಿಗೆ ಕಳುಹಿಸು.
ಪರಮೇಶ್ವರ.
ಅವರು ಅವರವರ ಸ್ಥಾನಗಳಲ್ಲಿ ನಿರತರಾಗಲಿ. ಮತ್ತೆ ನಾನು ಇಲ್ಲಿಯೇ ನೆಲೆಸಿ ಲಿಂಗ ರೂಪದಲ್ಲಿ ಮಲ್ಲಾರಿ ಅಥವಾ ಮೈಲಾರ ಲಿಂಗನಾಗಿ ಬೆಳಗುತ್ತೇನೆ. ನೀನು ಸಹ ಮುತ್ತಿನಗಿರಿಗೆ ಅನತಿ ದೂರದಲ್ಲಿ ನೆಲೆಸಿ ಭಕ್ತರ ಇಷ್ಟಾರ್ಥಗಳನ್ನು ಸಲ್ಲಿಸುತ್ತಿರು. ಮತ್ತೆ ನಿನಗೆ ಸಮೀಪದಲ್ಲಿಯೇ ಬ್ರಹ್ಮದೇವನು ಸಹ ನೆಲೆಸಲಿ. ಗಂಗೆಯು ಕೂಡ ಪಶ್ಚಿಮಾಭಿಮುಖದಿಂದ ಉತ್ತರಾಭಿಮುಖವಾಗಿ ಹರಿದು ಬೆಳಗಲಿ. ಆಯಿತು, ಅಜಹಾರಿ ಮುಖ್ಯಸ್ಥರೇ, ಸರ್ವರಿಗೂ ಮಂಗಳವಾಗಲೆಂದು ಹೇಳೋಣ. ನಮ್ಮ ನಮ್ಮ ಸಂಸ್ಥಾನಗಳಿಗೆ ತೆರಳೋಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಏಳು ಕೋಟಿ, ಏಳು ಕೋಟಿ, ಏಳು ಕೋಟಿ, ಏಳು ಕೋಟಿ, ಏಳು ಕೋಟಿ.